ಆದಿಶಕ್ತಿ ಮಾಡತೇವ ನೆನಪ.
ಮಾಡತೇವ ನೆನಪ.
ಕೈಯಾಗ ಹಿಡದ ನಾನು ಡಪ್ಪ, ಕೈಯಾಗ ಹಿಡದ ನಾನು ಡಪ್ಪ.
ಎಡದ ನೋಡಪ್ಪ. ಎಡದ ನೋಡಪ್ಪ.
ಏ ನಡೆಯಬೇಕು ಸಂಪ ಗಾಯನ, ನಡೆಯಬೇಕು ಸಂಪ ಗಾಯನ, ನಡೆಯಬೇಕು ಸಂಪ.
ಸಂಪ ಗಾಯನ ನಡೆಯಬೇಕು ಸಂಪ, ನಡೆಯಬೇಕು ಸಂಪ.
ಭೂಮಿ ಮ್ಯಾಲ ಬೋರ್ಯಾಡ್ಯದಂಗ ಸರಪ,
ಬೋರ್ಯಾಡಿದಂಗ ಸರಪ.
ಭೂಮಿ ಮ್ಯಾಲ ಬೋರ್ಯಾಡ್ಯದಂಗ ಸರಪ.
ಸರಪ.
ಏ ಆಗಬೇಕಗಪ್ಪ ಸಭಾ ಕೇಳಿ ಆಗ,
ಸಂಪ ಸಭಾ ಕೇಳಿ ಆಗಬೇಕು ಸಂಪ, ಆಗಬೇಕು ಸಂಪ.
ಸಭಾ ಕೇಳಿ ಆಗಬೇಕು ಸಂಪ. ಹಾಲಿಗೆ ಹಾಕಿದಂಗ ಯಪ್ಪ,
ಹಾಕಿದಂಗೋ ಯಪ್ಪ.
ಹಾಲಿಗೆ ಹಾಕಿದಂಗ ಯಪ್ಪ.
ಹಾಕಿದಂಗೋ ಯಪ್ಪ.
ಏ ಊರ ಜಗ ಜಂಪ ಬಾಳೆಗೆರೆ ಊರ,
ಜಂಪ ಬಾಳಿಗೆರೆ ಓರ ಜಗದ ಜಂಪ, ಓರ ಜಗದ ಜಂಪ.
ಬಾಳೆಗೆರೆ ಊರ ಜಗದ ಜಂಪ. ದೇವಿಗೆ ಏರ್ಸಿವ ಗಲೇಪ, ದೇವಿಗೆ ಏರ್ಸಿವ ಗಲೇಪ.
ಏರ್ಸಿ ಗಲೇಪ. ಗಲೇಪ.
ಏನು ಹೇಳತ್ತೇರಿ ಮಾಸ್ತರ ಗಂಡ ಹಾಡವ್ರ?
ಹಾ, ಏನು ಹೇಳತ್ತಾರಿ?
ಹೇಳತ್ಯಾರ ಎದ್ದ ತಕ್ಷಣ ಯಾವ ನಮ್ಮ ತಡವಳ ಗ್ರಾಮದೊಳಗ ಮಲ್ಲಿಕಾರ್ಜುನ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದ ಇಟ್ಕೊಂಡಾರಿ ಮಾಸ್ತರ.
ಹಾ, ಏನಾಗ್ಯದ? ಹಾ, ಏನ್ ಮಾಡ್ಯಾರ? ಹಾ, ಇಟ್ಕೊಂಡಾರು.
ಶಿವಶಕ್ತಿ ಒಕ್ವಾದ ಅಂದ್ರೆ ಹೆಂಗ?
ಹಾ, ಹೆಂಗ?
ಏನ ಶಕ್ತಿದಿಂದ ಸೃಷ್ಟಿ ನಿರ್ಮಾಣ ಆಗ್ಯದೋ, ಏನ ಸಂಬಾನದಿಂದ ಆಗ್ಯದೋ?
ಹಾ, ಬೇಕ್ರಲ್ಲ.
ಒಂದು ವೇಳೆ ಸಂಬಾನದಿಂದ ಆಗಿದ್ರು ಏನ ಶಕ್ತಿನ ತಗೊಂಡ ಸೃಷ್ಟಿ ತಯಾರು ಮಾಡಿದೋ, ಏನ ಶಕ್ತಿನ ಬಿಟ್ಟು ತಯಾರು ಮಾಡಿದೋ?
ಹಾ, ಏನಾಗ್ತದ? ಹಾ, ಬೇಕ್ರಲ್ಲ.
ಅವ ತಯಾರು ಮಾಡಬೇಕಾದ್ರ ಏನು ಶಕ್ತಿ ಸಹಾಯ ಅವಂಗ ಹತ್ತೈತೋ ಏನು ಎಲ್ಲೋ.
ಹಾ, ಏನಾಗ್ತದ? ಹಾ ಹಾ.
ನಮ್ಮ ಸುರೇಶ ಒಂದು ಮಾತು ಹೇಳತ್ತೀರಿ ಕಂಬೋಗಿ ಅವ್ರ,
ಏನಂತ ಹೇಳತ್ತಾರು?
ಹುಟ್ಟಿ ಬಂದ ಮಾನವರ ದೇವ್ರು ಎಂದು ಆಗೋದಿಲ್ಲ ಅಂತ ಇವ್ರು ಹೇಳ್ತಾರ.
ಹಾ, ಹೇಳತ್ತಾರ.
ಇಲ್ಲಿ ಎಲ್ಲ ಅಗದಿ ಶಾನ್ಯ ಪಂಡಿತರು ಕೂಡ್ಯಾರಿ, 6 ಶಾಸ್ತ್ರ 18 ಪುರಾಣ 4 ವೇದ ಓದಿರುವಂಥ ದೈವ ಕೂಡ್ಯದ.
ಹಾ, ಕೂಡ್ಯದ.
ಹುಟ್ಟಿ ಬಂದ ಮಾನವರು ದೇವ್ರಾಗಂಗಿಲ್ಲ ಅಂತ ನೀ ಹೇಳ್ದಿ.
ಹ್ಞೂ, ಹೇಳತ್ತಾನು.
ನನಗೊಂದು ಜರ ಸಂಶಯ ಕಾಡ್ಲಕತ್ತದ ಒಳಗ.
ಏನು ಸಂಶಯ ಬರ್ತದ?
ಹುಟ್ಟಿ ಬಂದವ್ರು ದೇವ್ರಾಗಂಗಿಲ್ಲ ಅಂತ ನೀ ಹೇಳ್ತಿ.
ಹಾ, ಹೇಳತ್ತಾನು.
ವರ್ಷಕ್ಕೊಮ್ಮೆ ಜೋಕುಮಾರ್ ಹುಟ್ಟಿ ಬರ್ತಾನಲ್ಲ, ಇವ ದೇವ್ರದನೋ ಏನೋ ದೆವ್ವದನೋ?
ಹಾ ಹಾ, ಬೇಕಲ್ಲ.
ಮತ್ತು ಭಾಳ ದೂರ ಬೇಡ, ಇದ ಕಲಿಯುಗದೊಳಗ
ಹಾ ಹಾ. ಏನಾಗ್ಯದ?
ನಡೆದ್ಯಾಡು ದೇವ್ರ ಅನಸ್ಕೊಂಡು ಹೋದ್ರ ಸಿದ್ದೇಶ್ವರ ಅಪ್ಪ ಅವರು, ಅವ್ರ ಕಲಿಯುಗದ ದೇವ್ರ ಅನಸ್ಕೊಂಡಾರನ್ ಇಲ್ರಿ?
ಹೌದು ಹೌದು. ಹಾ, ಅನ್ಸೊಂಡಾರ್ಲ್ಯಾ.
ಅವರು ಮಾನವರದಾರ ನಮ್ಮ ನಿಮಗತ್ಲೆ.
ಹಾ ಹಾ.
ಕೂತಾರ ಹೆಂಗ ನೋಡು, 3 ಮಂದಿ ಜಾಮೀನ ಮ್ಯಾಗ ಬಿಡಿಸ್ಕೊಂಡು ತಂದಂಗ.
ಹಾ.
ಹಲೋ, ಯಾವ ಮಾತು ಮಾತಾಡ್ರ ಎಲ್ಲಿ ಹೋಗ್ತತೆ ಅನ್ನೋದು ಜ್ಞಾನ ಬೇಕು ಮೊದಲ.
ಏನಾಗ್ತದ? ಹಾ, ಬೇಕ್ರಲ್ಲ.
ಹುಟ್ಟಿ ಬಂದ ಮಾನವರು ಇದು ಹೆಂಗ?
ಏನಾಗ್ತದ? ಹೆಂಗ್ರಿ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ತಿರುಗಿ ಇದು ಲಾಸ್ಟ್ ಅರಿವಿನ ಜನ್ಮದ.
ಹಾ. ಏನಾಗ್ತದ? ಏನಾಗ್ಯದ? ಹಾ, ಐತಿ ಐತ್ರಲ್ಲ.
ದೇವ್ರಾಗೋದು ನಮ್ಮ ಕೈಯಾಗೈತಿ, ದೆವ್ವ ಆಗೋದು ನಮ್ಮ ಕೈಯಾಗೈತಿ.
ಹೌದು ಹೌದು.
4 ಮಂದಿಗೆ ಹುಟ್ಟಿದ ಬಳಕ 4 ಮಂದಿಗೆ ಬೇಕಾಕೊಂಡಿದ್ದಿ.
ಏನಾಗ್ತದ? ಹಾ ಹಾ.
ದಾನ ಧರ್ಮ ನನ್ನವ್ರು ತನ್ನವ್ರು ದೊಡ್ಡವ್ರು ಸಣ್ಣವ್ರು ತಗ್ಗಿ ಬಾಗಿ ನಡೆದಿದ್ದೆ ಅಂದ್ರೆ ದೇವ್ರ ಹೇಳಿ ನಿನ್ನ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡ್ಬೋದ.
ಏನಾಗ್ತದ? ಹಾ, ಪೂಜೆ ಮಾಡ್ಬೋದು.
ಮಂದಿಗೆ ಅನ್ಯಾಯ ಮಾಡಿದ್ದಿ, ಕರ್ಮ ಕಟ್ಕೊಂಡಿದ್ದಿ, ಪಾಪದ ಕೆಲಸ ಮಾಡಿದ್ದಿ, ಕಾಮಿಷ್ಟದಿಂದ ನಡ್ಕೊಂಡಿದ್ದಿ, ನಿನಗ ದೇವ್ರ ಅನ್ನಂಗಿಲ್ಲ, ದೆವ್ವ ಅನ್ನೋದಂತೂ ಗ್ಯಾರಂಟಿನ.
ಏನಾಗ್ತದ? ಹಾ ಹಾ. ಏನಾಗ್ತದ? ಹತ್.
ಅದು ನಮ್ಮ ಕೈಯಾಗೈತಿ.
ಹಾ ಹಾ.
ದೇವ್ರಾಗೋದು ನಮ್ಮ ಕೈಯಾಗೈತಿ, ದೆವ್ವ ಆಗೋದು ನಮ್ಮ ಕೈಯಾಗದ.
ಹೌದೌದ್ರಿ.
ಅದಕ್ಕೆ ಶಾನ್ಯ ಬಾಳದಾರ ಯಾರ ಕಂಬೋಗಿ ಸುರೇಶ್ ಅವರು.
ಹಾ, ಶಾನೆ ಅದಾರ್ಲ್ಯಾ.
ಶಾನ್ಯ ಅದಾರ ಹೇಳಿ ಒಂದು ತಿಂಗಳ ಆಗಾವ ಹಾಡ್ಕಿ ಬುಕ್ ಮಾಡಿ ನಮ್ಮ ತಡವಾಳದವ್ರು ಕರೆಸ್ಯಾರ.
ಹಾ, ಏನ್ ಮಾಡ್ಯಾರ? ಹೌದೌದ್ರಿ.
ಅವರು ಹೇಳತ್ತೇರಿ,
ಏನು ಹೇಳತ್ತಾರು?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹಾ ಹಾ. ಹೇಳತ್ತಾರ.
ತಮ್ಮ ದೇವ್ರದಾನ ಅಂತ ಹೇಳ್ತಿ, ಇಲ್ಲ ಅಂದಿಲ್ಲ.
ಹಾ, ಹೆಂಗ?
ದೇವ್ರ ಇದ್ದ ಮಾತು ಖರೆ ಆದ್ರೆ ಇವನ ತಳ ತೆಗಿ ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ ಸುದ್ದಿ ನನಗೆ ಬೇಕಾಗಿಲ್ಲ.
ಏನಾಗ್ತದ? ಹೌದೌದ್ರಿ.
ಹೆಂಗ ಇದ ದೇವ್ರ ಮಾಸ್ತರ ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತನ್ನ ಮನ್ಯಾಗ ತೊಳೆದ ಪೂಜೆ ಮಾಡುವ ದೇವ್ರಾಗ್ತದ.
ಹೆಂಗ್ರಿ? ಹಾ ಹಾ. ಹಾ, ಏನಾಗ್ತದ? ದೇವ್ರಾಗ್ತದ.
ಅದ ಕಲ್ಲು ಹೋದ ಅಡಿವ್ಯಾಗ ಹೋಗಿ ದನಗಳ ಕಾಯುವಂಥ ಹುಡುಗರ ಕೈಯನ್ನ ಕಾಡಗಲ್ಲಾಗ್ತದ.
ಏನಾಗ್ತದ? ಕಾಡಿಗೆಲ್ಲ ಆಗ್ತದ.
ಅದ ಕಲ್ಲು ತಂದ ಭೂಮ್ಯಾಗ ಹೋಗಿ ಸೀಮಿಗಲ್ಲಾಗ್ತದ.
ಸೀಮೆಗೆಲ್ಲ ಆಗ್ತದ.
ಎಲ್ಲೈತಿ ದೇವ್ರ?
ಹಾ, ಎಲ್ಲೈತಿ ನಿಮ್ಮ ದೇವ್ರ?
ಎಲ್ಲೈತಿ ನಿನ್ನ ದೇವ್ರ?
ಹಾ.
ಒಂದು ಕಲ್ ನೋಡು, ಯಾವುದೂ ಸಹಿತ ದೇವ್ರ ಇದ್ದ ಮಾತು ಖರೆ ಆದ್ರೆ ಏನ ಕರ್ರಗದಾನೋ ಬೆಳ್ಳಗದಾನೋ ಕೆಂಪಗದಾನೋ ಹಸ್ರದಾನೋ, ಯಾರಿಗೆ ಉಣಸ್ಯಾನ, ಏನು ತಿನ್ಸ್ಯಾನ, ಯಾರಿಗೆ ಭೇಟಿಯಾಗ್ಯಾನ, ಯಾರಿಗೆ ಕಂಡಾನ, ಇದು ಮೊದಲಿನ ಮಾತು.
ಹಾ ಹಾ ಏನಾಗ್ತದ? ಹಾ ಹೆಂಗದಾನ? ಎಲ್ಲಿ ಅದಾನ? ಹಾ ಹಾ ಹೆಂಗ್ರಿ?
ಏನು ಎರಡನೇದ, ನೀ ಸಂಬಾನ ಬೆಳೆಸಲಕ್ಕೆ ಬಂದು ಬೆಳೆಸ ಪರಮಾತ್ಮನ ಬ್ಯಾಡ ಅನ್ನಂಗಿಲ್ಲ.
ಹೆಂಗ
ಇಂದ ಹೊತ್ತ ಮುಣಗುತಕ್ಕ ತಡವಾಳ ಊರಾಗ ಬೆಳೆದ್ರೆ ಹೆಂಗ ಬೆಳೆದಿರಬೇಕು?
ಹೆಂಗ ಬೆಳೆದಿರ್ಬೇಕು ಇವ್ರು ಸಾಂಬ?
ರಕ್ತನಂದ, ಮಾಂಸನಂದ, ಚರ್ಮನಂದ.
ಹಾ ಹಾ
ಇದೇನು ನಿನ್ನ ಪರಮಾತ್ಮಾಗ ಸುತ್ತಿರಬಾರ್ದ.
ಹೌದೌದ್ರಿ.
ರಕ್ತ ಆಗ್ಲಿ, ಮಾಂಸ ಆಗ್ಲಿ, ಚರ್ಮ ಆಗ್ಲಿ, ಇದು ಪರಮಾತ್ಮಾಗ ಸುತ್ತಿರಬಾರ್ದ ಅವನ ಮೈಗೆ.
ಏನಾಗ್ತದ? ಹೌದೌದ್ರಿ.
ಮತ್ತು ಮೇಲಾಗಿ ಹೊತ್ತ ಮುಳುಗುತಕ್ಕ ಸಾಂಬ ಸಾಂಬ ಆಗೇ ಉಳಿದಿರ್ಬೇಕ.
ಏನಾಗ್ತದ? ಹೌದ್ ಹೌದ.
ಒಳಗ ಸೀರೆ ಉಟ್ಟ ಶಕ್ತಿ ಅವತಾರ ತೊಡ್ತಕ್ಕದಲ್ಲ.
ಅಲ್ಲಲ್ಲ.
ಜರ್ ಕರ್ತ ಪುರಾಣ ಲೇಖಿ ನೀ ಸೀರೆ ಉಟ್ಟದ ನಾ ತೆಗೆದು ಕೊಟ್ನಿ ಅಂದ್ರ ಹೋಗುತ್ನ್ಯಾಗ ಪುಕ್ಕಟ ಹೋಗೋದ, ಬಸ್ ಚಾರ್ಜ್ ಕುಡುಗುಡಂಗಿಲ್ಲ.
ಏನಾಗ್ತದ? ಹಾ ಏನಾಗ್ತದ?
ಮತ್ತು
ಹಾ ಹಾ
ಹಾ ಸೀರೆ ಉಡಬಾರ್ದವ.
ಸೀರೆ ಉಡಬಾರ್ದು.
ಏನ ಇದು ಈ ಕಡೆದಾಗದ.
ಹಾ ಹಾ
ಏನ ನಿರಾಕಾರದಾಗ ಸುದ್ದಿ ಹೇಳ್ಯಾನ್ರಿ ಒಂದು ಮಾತ.
ಹಾ ಹೇಳತಾನ.
ಕೈ ಇದ್ದಿದ್ದಿಲ್ಲ, ಕಾಲು ಇದ್ದಿದ್ದಿಲ್ಲ, ಕಣ್ಣಿಲ್ಲ, ಕಿವಿ ಇಲ್ಲ, ಮೂಗಿಲ್ಲ, ಬಾಯಿಲ್ಲ, ಅಕ್ಕಂಡ ಅದ್ವೈತಿದ್ದ ಪರಮಾತ್ಮ.
ಹೌದೌದು ಹೇಳತಾನು.
ನಿನ್ನ ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ, ಬಾಯಿ, ಅವಂಗ ಶರೀರ ಇಲ್ಲ ಅಂತ ಹೇಳಿದಿ.
ಹಾ ಹೇಳನ್ರಲ್ಲ.
ಹೊತ್ತ ಮುಣಗು ತನಕ ಅವಂಗ ಶರೀರ ಇಲ್ಲತ್ತ ಸಿದ್ಧಾಂತ ಆಗಬೇಕ.
ಏನಾಗ್ತದ? ಸಿದ್ಧಾಂತ ಆಗ್ಬೇಕು.
ಲಾಸ್ಟ್ ಬಂದ ಅವಂಗ ಐದು ಮುಖ ಇದ್ದು ಐದು ಮುಖದಿಂದ ಹುಟ್ಟ್ಯಾವ ಅಂದ್ರ ಲತ್ತಿ ತಿಂದೆ.
ಹಾ ಹಾ
ಶರೀರ ಇಲ್ಲ ಅಂದದಿ, ಶರೀರ ಇಲ್ಲದ ಕಡ್ಯಾಕಾಗಿಂದ.
ಹೌದೌದು.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸೀಮ್ನಾಳ ವಿಜ್ಞಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದೌದ.
ಮಾತಾಡ್ಬೇಕಾದ್ರೂ ಬಾಯಿ ಮ್ಯಾಗ ನಿಗಾ ಇರ್ಲಿ ಜರ.
ಹಾ.